ದೇವರು ವಾಗ್ದಾನಗಳನ್ನು ಮಾಡಿ ಆಶೀರ್ವಾದಗಳನ್ನು ನುಡಿದ ನಂತರವೂ ದೇವರಿದನ್ನು ಮಾಡುತ್ತಾರಾ ಮಾಡುವುದಿಲ್ಲವ, ಇದು ನೆರವೇರುತ್ತದ ನೆರವೇರುವುದಿಲ್ಲವ ಎಂಬುದಾಗಿ ಸಂದೇಹ ಪಡಬಾರದು. ಸಂದೇಹವು ದೇವರ ಶಕ್ತಿಗೆ, ಆತನ ಘನತೆಗೆ ಮಾಡುವಂಥ ಅವಮಾನವಾಗಿದೆ, ಪಾಪವಾಗಿದೆ. ಅದಕ್ಕೆ ಕ್ಷಮಾಪಣೆಯನ್ನ ಕೇಳಿಕೊಳ್ಳಬೇಕು. ಅಬ್ರಹಾಮನನ್ನು ನೋಡುವಾಗ ದೇವರು ತನ್ನ ವಾಗ್ದಾನಗಳನ್ನು ನೆರವೇರಿಸುವುದಕ್ಕೆ ಸಮರ್ಥನಾಗಿದ್ದಾನೆಂಬುದಾಗಿ ಪೂರಾ ಭರವಸೆಯಿಂದ ದೃಢ ನಂಬಿಕೆ ಉಳ್ಳವನಾಗಿದ್ದನೆಂಬುದಾಗಿ ವಾಕ್ಯವು ಹೇಳುತ್ತದೆ. ಅಬ್ರಹಾಮನಿಗೆ ಅವನ ವಾಗ್ದಾನಗಳನ್ನು ನೆರವೇರಿಸಿದಂಥ ದೇವರು ನಿಮ್ಮ ಜೀವಿತಗಳಿರುವಂಥ ತನ್ನ ವಾಗ್ದಾನಗಳನ್ನು ಕೂಡ ನಿಶ್ಚಯವಾಗಿ ನೆರವೇರಿಸುತ್ತಾರೆ. ದೃಢ ನಂಬಿಕೆ ಉಳ್ಳವರಾಗಿ ಕರ್ತನನ್ನು ಘನಪಡಿಸುತ್ತಾ ಜೀವಿಸಿ ಪ್ರತಿಯೊಂದು ಹೆಜ್ಜೆಗಳಲ್ಲೂ ಆತನ ಆಶೀರ್ವಾದಗಳು, ಆತನ ವಾಗ್ದಾನದ ಪರಿಪೂರ್ಣತೆಗಳು ನಿಮ್ಮ ಜೀವಿತಗಳಿಗೆ ಅನುಗ್ರಹಿಸಲ್ಪಡುವುದನ್ನು, ಅದರಲ್ಲಿ ನೀವು ಸಂತೋಷವಾಗಿ ಜೀವಿಸುವುದನ್ನು ನಿಶ್ಚಯವಾಗಿ ಕಾಣಲಿದ್ದೀರಾ. ದೇವರ ನಾಮವು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಮಹಿಮೆಗೊಳ್ಳಲಿದೆ.